ಇವ್ರು ನಮ್ಮ ಒಂದು ಲೋಕಲ್ ಪ್ಲೇಯರ್ಗಳಿಗೆ ಕೊಡುವಂಥ ಗೌರವ ಇದು. ಅಲ್ಲಿ ಕೂತಿರೋ ಬೋಳಿ ಮಕ್ಕಳೆಲ್ಲ ಎಲ್ಲ ಹೊರಗಡೆ ನನ್ನ ಮಕ್ಕಳೇನೆ. ಓಕೆ, ತಮಿಳ್ನಾಡು ಅವರು ಇವರೆಲ್ಲ ಬಂದು ಕೂತ್ಕೊಂಡಿದ್ದಾರೆ. ನಾವು ಅಕ್ಕನ್ ಯಾವನಿಗೆ ಕಾಯ್ಕೊಂಡು ಕೂತಿದ್ದಾರೆ ಗುರು ಆರ್ ಸಿ ಬಿ ಅವ್ರು ಇನ್ನೂ ಇವರು ಹದಿನಾಲ್ಕು ಕೋಟಿ ಗುರು ಆರ್ ರಾಹುಲ್ ನಾಚಿಕೆ ಮಾನ ಮರದಿಲ್ಲ ಇವ್ರಿಗೆ. ಹದಿನಾಲ್ಕು ಕೋಟಿ, ಥೂ, ಹದಿನಾಲ್ಕು ಕೋಟಿ ಬಿಡ್ ಮಾಡೋಕ್ಕಾಗಿಲ್ವ ರಾಹುಲ್ ಮೇಲೆ ಇವ್ರಿಗೆ? ಎಷ್ಟು ಹೋಪ್ ಇಟ್ಕೊಂಡು ಕೂತಿದ್ರು ಯಪ್ಪ ದೇವ. ಹನ್ನೊಂದು ಕೋಟಿ ಗಂಟ ಕೂಗ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಆ ಲಿವಿಂಗ್ಸ್ಟನ್ಗೆ ಒಬ್ಬನ ತೊಗೊಂಡು ಕೂತ್ಕೊಂಡು ಎಂಟು ಪಾಯಿಂಟ್ ಎಪ್ಪತ್ತೈದು ಕೋಟಿ ಅವನಿಗೆ ಲಿವಿಂಗ್ಸ್ಟನ್ಗೆ. ಓಕೆ, ಒಳ್ಳೆ ಪಿಕ್ ನನ್ನ ಪ್ರಕಾರ ಲಿವಿಂಗ್ಸ್ಟನ್ ತೊಗೊಂಡಿರುವಂಥದ್ದು ಒಳ್ಳೇದೇನೆ. ಬಟ್ ಜಸ್ಟ್ ಹದಿನಾಲ್ಕು ಕೋಟಿ ಕೊಡೋಕ್ಕಾಗಲಿಲ್ಲ ರಾಹುಲ್ಗೆ. ಲೋಕಲ್ ಪ್ಲೇಯರು ಒಳ್ಳೆ ಸೆಟ್ ಆಗ್ತಾನೆ, ಫ್ಯೂಚರ್ ನೋಡ್ಬೋದು, ಕ್ಯಾಪ್ಟನ್ಸಿ ಇದಿದೆ, ಕರ್ನಾಟಕಕ್ಕೆ ಆಡಿದ್ದಾರೆ, ಅದೇ ಗ್ರೌಂಡಲ್ಲೇ ಹುಡ್ದಾಗಿಂದ ಅಲ್ಲೇ ಆಡ್ತಿದ್ದಾರೆ. ಹದಿನಾಲ್ಕು ಕೋಟಿ ಯಪ್ಪೋ. ಡಿ ಸಿ ಅವರಂತೂ ಲಕ್ಕಿ ಚಾನ್ಸ್ ಹೊಡೆದ್ಬಿಟ್ರು. ಇಪ್ಪತ್ತಾರು ಇದ್ರ ಗಂಟನೂ ಕೂಗಿದ್ರು ಯಾರಿಗೆ, ಇಪ್ಪತ್ತಾರು ಇಪ್ಪತ್ತೈದು ಗಂಟೆ ಅಂತ ಅನ್ಸುತ್ತೆ. ಯಾರಪ್ಪ ಅವರು, ಅಯ್ಯರ್ಗೆ. ಜಸ್ಟ್ ಹದಿನಾಲ್ಕು ಕೋಟಿ, ಹದಿನಾಲ್ಕು ಕೋಟಿ ಕೊಟ್ಟು ತೊಗೊಳಕ್ಕಾಗಲಿ, ನಾಚಿಕೆ ಮಾನ ಮರದಿಲ್ವ ಆರ್ ಸಿ ಬಿಯಲ್ಲಿ ಕುತ್ಕೊಂಡಿರೋಂಥ ಯಾವ ಮಾಪಾಟ ಅವ್ನು ಯಾವನವನು? ಈ ನನ್ನ ಮಕ್ಕಳೆಲ್ಲ ನೀವು ಹೊರಗಡೆ ಅಂತ ತಂದುಬಿಟ್ಟು ಕೂರಿಸಿದ್ರೆ ನಮ್ಮ ಕರ್ನಾಟಕ ಪ್ಲೇಯರ್ಗಳಿಗಂತೂ ಅಲ್ಲಿ ಮೂಸೋದೇ ಇಲ್ಲ ಇವರು. ಇನ್ನು ಯಾವನಿಗೆ ಕಾಯ್ಕೊಂಡು ಕೂತಿದ್ದಾರೆ ಗುರು ಇವರು? ಏನು ಅಲ್ಜಾರಿ ಜೋಸೆಫು, ಆವೇಶ್ ಖಾನು ಇವ್ರನ್ನ ತಂದು ಕ್ಯಾಪ್ಟನ್ ಮಾಡ್ತೀರಾ ಇವರು? ಬಟ್ಲರ್ಗೂ ಕೂಗ್ಲಿ, ಅಟ್ಲೀಸ್ಟ್ ಬಟ್ಲರ್ಗೂ ಕೂಗಲಿಲ್ಲ, ಪಂತ್ಗೂ ಕೂಗಲಿಲ್ಲ. ಇನ್ನು ಯಾವನಿಗೋಸ್ಕರ ವೇಟ್ ಮಾಡ್ತಾರೋ ನನಗಂತೂ ಕಾಣೆ. ಎಂಥ ಚಾನ್ಸು ಗುರು, ಹದಿನಾಲ್ಕು ಕೋಟಿ. ಇನ್ನೂ ಕೂಗಿದ್ರೆ ಏನು ಪ್ರಾಬ್ಲಮ್ ಆಗಿರೋದು ಇವ್ರಿಗೆ? I don't know, ಗೊತ್ತಿಲ್ಲ ನನಗೆ ಏನು ಮಾಡ್ತಾರೋ ದೇವ್ರಣೆಗೋ, ಯಾವನ್ ಕರ್ಕೊಂಡು ಬರ್ತಾರೋ, ಏನು ಕ್ಯಾಪ್ಟನ್ ಮಾಡ್ತಾರೋ. ನಾನು ಹೇಳೋವಂಥದ್ದು ಗೆಲ್ಲಿ ಸೋಲಿ ಗುರು, ನಮ್ಮ ಪ್ರಾಬ್ಲಮ್ಮೇ ಇಲ್ಲ. ಇನ್ನೂ ಒಂದು ಇಪ್ಪತ್ತು ವರ್ಷ ಸೋಲಿ, I don't care. But at least ಒಂದು ಟೀಮ್ ಮಾಡೋ ಟೈಮಲ್ಲಿ ಲೋಕಲ್ ಪ್ಲೇಯರ್ಗಳಿಗೆ ಚಾನ್ಸ್ ಕೊಡ್ರೋ ಮಾರಾಯ ಅಂತಂದರೆ ಇವ್ರು ದೌಲ್ ಈ ತುಕಾಲಿ ಆಟಗಳು ಬೇರೆ ಇವ್ರ ಕಡೆಯಿಂದ. ಇಲ್ಲಿವರೆಗೂ ಒಬ್ರಿಗೆ ಮಾಡಿರೋವಂಥದ್ದು ಲಿವಿಂಗ್ಸ್ಟನ್ಗೆ ಅವನೊಬ್ಬನು ತೊಗೊಂಡಿದ್ದಾರೆ. ರಬಾಡಾಗೆಲ್ಲ ಮಾಡಿದ್ರು, ರಬಾಡಾಗ ತೊಗೊಳ್ದಿರೋದೇ ಬೆಟರ್ ನನ್ನ ಪ್ರಕಾರ. ಅಂಥವೇನು ಬಂಕಿ ಬೌಲಿಂಗ್ ಏನೆಲ್ಲ ಇವಾಗ ಔಟ್ಡೇಟೆಡ್ ಬೌಲರ್ ಅವರು. ಆ್ಯಂಡ್ ಸ್ಟಾರ್ಕ್ ಹೋಗಿದ್ರು, ಸ್ಟಾರ್ಕ್ಗೆ ಅದನ್ನು ಇಲ್ಲ ಅಂತ ಸೀರಿಯಸ್ನೆಸ್ ಇಲ್ಲ. ಬಟ್ ಮೇ ಬಿ ಯಾರಿಗೆ ನಾನು ಮೇ ಬಿ ಕಾಯ್ಕೊಂಡು ಕೂತಿದ್ದೆ ಗುರು, ರಾಹುಲ್ಗೆ ಇಷ್ಟೆಲ್ಲ ಮಾಡ್ತೀರಂದ್ರೆ ರಾಹುಲ್ ಪಕ್ಕ ಆರ್ ಸಿ ಬಿಗೆ ಅನ್ಕೊಂಡಿದ್ದೆ ನಾನು. ಹದಿನಾಲ್ಕು ಕೋಟಿಗೆ ಡಿ ಸಿ ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ. ಅದು ಎಲ್ಲಿಗೆ ನಿಲ್ಲಿಸಿದ್ದು ಅಂತಂದರೆ ಇವರು ಹನ್ನೊಂದು ಕೋಟಿಗೆ ಲಾಸ್ಟ್ ಕೂಗಿರೋವಂಥದ್ದು, ಅದ್ರ ಮೇಲೆ ಕೂಗೇ ಇಲ್ಲ ಇವರು. ಇದು ನಮ್ಮ ಹೆಮ್ಮೆಯ ಆರ್ ಸಿ ಬಿ, ನಾವು ಲಾಯಲ್ ಫ್ಯಾನ್ಸ್ಗಳು ನಾವು. ಇವರು ನಮ್ಮ ಒಂದು ಲೋಕಲ್ ಪ್ಲೇಯರ್ಗಳಿಗೆ ಕೊಡುವಂಥ ಗೌರವ ಇದು. ಅಲ್ಲಿ ಕೂತಿರೋ ಬೋಳಿ ಮಕ್ಕಳೆಲ್ಲನೂ ಎಲ್ಲ ಹೊರಗಡೆ ನನ್ನ ಮಕ್ಕಳೇನೆ. ಓಕೆ, ತಮಿಳ್ನಾಡು ಅವರು ಇವರೆಲ್ಲ ಬಂದು ಕೂತ್ಕೊಂಡಿದ್ದಾರೆ. ನಾವು.